ವೀಕ್ಷಕರೇ, ಈ ಜಗತ್ತಿನಲ್ಲಿ ಮಾನವರ ಕಣ್ಣಿಗೆ ಗೋಚರವಾಗದೆ ಇನ್ನು ನಿಗೂಢವಾಗಿ ಇರುವಂತಹ ಅನೇಕ ಪ್ರದೇಶಗಳು ಹಾಗೂ ಅನೇಕ ವಿಚಿತ್ರ ಸ್ಥಳಗಳು ಕೂಡ ಇರುವಂಥದ್ದು. ವೀಕ್ಷಕರೇ, ನಮಗೆಲ್ಲರಿಗೂ ಅನೇಕ ಸರೋವರಗಳ ಬಗ್ಗೆ, ಅನೇಕ ಸರೋವರದ ಕಥೆಗಳ ಬಗ್ಗೆ ಮಾಹಿತಿ ಇದೆ ಹಾಗೂ ಆ ಕಥೆಗಳು ಕೂಡ ಗೊತ್ತಿದೆ. ಬಿಸಿ ನೀರಿನ ಸರೋವರಗಳು, ಕೆಂಪು ನೀರಿನ ಸರೋವರಗಳು ಹಾಗೂ ಇನ್ನೂ ಅನೇಕ ಅನೇಕ ರೀತಿಯಾದಂತಹ ಸರೋವರಗಳು ಈ ಜಗತ್ತಿನಲ್ಲಿ ಇರುವಂಥದ್ದು. ಇಂದಿಗೂ ಕೂಡ ವಿಜ್ಞಾನ ಲೋಕಕ್ಕೆ ಈ ಸರೋವರಗಳು ಸವಾಲಾಗಿದೆ. ವೀಕ್ಷಕರೇ, ಹಿಂದೂ ಧರ್ಮದ ಪವಿತ್ರ ಹಾಗೂ ಮೋಕ್ಷದಾಯಕ ಸ್ಥಳಗಳಲ್ಲಿ ಒಂದಾದ ಭಗವಾನ್ ಶಿವನು ನೆಲೆಸಿರುವಂತಹ ಕೈಲಾಸ ಮಾನಸ ಸರೋವರದ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಕೈಲಾಸ ಮಾನಸ ಸರೋವರದ ಬಗ್ಗೆ ಇರುವಂತಹ ಅನೇಕ ವಿಚಾರಗಳು ಇಂದಿಗೂ ಕೂಡ ವಿಜ್ಞಾನ ಲೋಕಕ್ಕೆ ಸವಾಲಾಗಿ ನಿಂತಿದೆ. ಈ ಕೈಲಾಸ ಮಾನಸ ಸರೋವರದ ಬಳಿ ಒಂದು ವಿಚಿತ್ರವಾದಂತಹ ರಾಕ್ಷಸ ತಾಳ ಅನ್ನುವಂತಹ ಸರೋವರ ಇರುವಂತಹದ್ದು. ಈ ಸರೋವರದ ಬಗ್ಗೆ ಪುರಾಣಗಳಲ್ಲಿಯೂ ಕೂಡ ಸಾಕಷ್ಟು ಉಲ್ಲೇಖಗಳು ಕೂಡ ಇರುವಂಥದ್ದು. ಈ ಸರೋವರವನ್ನ ಪುರಾಣಗಳಲ್ಲಿ ರಾವಣಾರ್ಧ ಸರೋವರ ಎಂದು ಕರೆಯಲಾಗುತ್ತದೆ. ಆದರೆ ಇಂದಿಗೂ ಕೂಡ ಈ ಸರೋವರದ ನಿಗೂಢತೆಯ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕೂಡ ಇರುವಂಥದ್ದು. ಸನಾತನ ಹಿಂದೂ ಧರ್ಮದಲ್ಲಿ ಮಾನಸ ಸರೋವರವನ್ನ ಪವಿತ್ರ ಹಾಗೂ ಮೋಕ್ಷದಾಯಕ ಕ್ಷೇತ್ರಗಳಲ್ಲಿ ಒಂದೆಂದು ಕರೆಯಲಾಗುತ್ತದೆ. ಮಾನಸ ಸರೋವರವನ್ನ ಎಷ್ಟು ಪವಿತ್ರವೆಂದು ಪರಿಗಣಿಸಲಾಗುತ್ತದೋ ಅಷ್ಟೇ ರಾಕ್ಷಸ ತಾಳವನ್ನ ಅಪವಿತ್ರ ನಕಾರಾತ್ಮಕ ಸರೋವರವೆಂದು ಪರಿಗಣಿಸಲಾಗುತ್ತದೆ. ಇನ್ನು ರಾಕ್ಷಸ ತಾಳ ಸರೋವರಕ್ಕೆ ಸಂಬಂಧಪಟ್ಟ ಅನೇಕ ವಿಚಾರಗಳನ್ನು ಇಂದಿನ ಈ ವಿಡಿಯೋದಲ್ಲಿ ನೋಡೋಣ. Nithya Dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಕೈಲಾಸ ಸರೋವರದಲ್ಲಿ ಭಗವಾನ್ ಶಿವನು ನೆಲೆಸಿದ್ದಾನೆ. ಹಾಗೆ ಭಗವಾನ್ ಶಿವನ ವಾಸಸ್ಥಾನ ಎಂದು ಹಿಂದೂ ಪುರಾಣಗಳಲ್ಲಿ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಜೀವನದಲ್ಲಿ ಒಂದು ಬಾರಿಯಾದರೂ ಕೈಲಾಸ ಮಾನಸ ಯಾತ್ರೆಯನ್ನ ಮಾಡಬೇಕು, ಜೀವನದಲ್ಲಿ ಒಮ್ಮೆಯಾದರೂ ಶಿವನ ವಾಸಸ್ಥಾನದ ದರ್ಶನವನ್ನ ಮಾಡಬೇಕು ಎಂದು ಸಾಕಷ್ಟು ಜನರಿಗೆ ಆಸೆಗಳು ಹಾಗೂ ಜೀವನದ ಒಂದು ಕನಸೆಂತಲೇ ಹೇಳಬಹುದಾಗಿದೆ. ಇನ್ನು ಕೈಲಾಸ ಪರ್ವತಕ್ಕೆ ಕೇವಲ ಹಿಂದೂ ಧರ್ಮದವರು ಮಾತ್ರವಲ್ಲದೆ ಜೈನ ಧರ್ಮದವರು, ಬೌದ್ಧ ಧರ್ಮದವರು ಮತ್ತು ಸಿಖ್ ಧರ್ಮದವರು ಕೂಡ ಭೇಟಿ ನೀಡುತ್ತಾರೆ. ಕೈಲಾಸ ಪರ್ವತಕ್ಕೆ ಭೇಟಿ ನೀಡುವ ಯಾತ್ರೆಯನ್ನ ನಾವು ಕೈಲಾಸ ಯಾತ್ರೆ ಎಂದು ಕರೆಯುತ್ತೇವೆ. ಇದನ್ನ ಆಧ್ಯಾತ್ಮಿಕ ಕೇಂದ್ರವೆಂದು ಪರಿಗಣಿಸಲಾಗುತ್ತದೆ. ಕೈಲಾಸ ಪರ್ವತದ ಬಳಿ ಇರುವಂತಹ ಮಾನಸ ಸರೋವರದಲ್ಲಿ ಸ್ನಾನವನ್ನ ಮಾಡಿದರೆ ಜೀವನದಲ್ಲಿ ಮಾಡಿದಂತಹ ಎಲ್ಲ ಪಾಪ ಕರ್ಮಗಳಿಂದ ಮುಕ್ತಿಯನ್ನ ಹೊಂದುತ್ತೇವೆ ಎನ್ನುವಂತಹ ನಂಬಿಕೆ ಇರುವಂಥದ್ದು. ಆದರೆ ಮಾನಸ ಸರೋವರದ ಬಳಿಯೇ ಇರುವಂತಹ ಒಂದು ಸರೋವರಕ್ಕೆ ಇಂದಿಗೂ ಕೂಡ ಅನೇಕರು ಭೇಟಿ ನೀಡುವುದಿಲ್ಲ. ಇಲ್ಲಿಗೆ ಹೋಗುವುದನ್ನು ನಿಷೇಧಿಸಲಾಗಿದೆ. ಆ ಸರೋವರವೇ ರಾಕ್ಷಸ ಸರೋವರ, ರಾವಣಾದ್ರ ಸರೋವರ ಎಂದು ಕರೆಯುತ್ತಾರೆ. ವೀಕ್ಷಕರೇ, ಟಿಬೆಟಿಯನ್ ಪ್ರಸ್ಥಭೂಮಿಯ ಮನೋನ್ಮತ ಎತ್ತರದಲ್ಲಿ ಪವಿತ್ರ ಕೈಲಾಸ ಪರ್ವತದ ಭವ್ಯ ಸನ್ನಿಧಿಯಲ್ಲಿ ಮಾನಸ ಸರೋವರದ ಪಕ್ಕದಲ್ಲಿಯೇ ನೆಲೆಗೊಂಡಿರುವ ಒಂದು ನಿಗೂಢ ಹಾಗೂ ಪೌರಾಣಿಕ ಮಹತ್ವವುಳ್ಳ ಸರೋವರವಿದೆ. ಅದೇ ರಾವಣಾದ್ರ ಸರೋವರ ಹಾಗೂ ರಾಕ್ಷಸ ತಾಳ ಎಂದು ಕರೆಯುತ್ತಾರೆ. ಇದನ್ನ ಸ್ಥಳೀಯವಾಗಿ ರಾಕ್ಷಸ ತಾಳ ಎಂದು ಕರೆಯುತ್ತಾರೆ. ಹಿಂದೂ ಧರ್ಮದ ಧಾರ್ಮಿಕ ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ಮತ್ತು ಮಹಾಕಾವ್ಯಗಳಲ್ಲಿಯೂ ಕೂಡ ಈ ಸರೋವರದ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ಲಂಕಾಧಿಪತಿ ರಾವಣನ ತೀವ್ರ ತಪಸ್ಸಿಗೆ ಮತ್ತು ಅವನ ಅಪ್ರತಿಮ ಭಕ್ತಿಗೆ ಸಂಬಂಧಿಸಿದೆ. ವೀಕ್ಷಕರೇ, ಕೈಲಾಸ ಯಾತ್ರೆಯ ಅವಿಭಾಜ್ಯ ಅಂಗವಾಗಿರುವ ರಾವಣಾದ್ರ ಕೇವಲ ಒಂದು ಭೌಗೋಳಿಕ ತಾಣವಲ್ಲ, ಬದಲಿಗೆ ಅತೀಂದ್ರಿಯ ಶಕ್ತಿ, ಪುರಾತನ ಕಥೆಗಳು ಮತ್ತು ಭಕ್ತಿ ಶಕ್ತಿಗಳ ಸಂಗಮವಾಗಿದೆ ಎಂದು ಹೇಳುತ್ತಾರೆ. ಇನ್ನು ಈ ಸರೋವರದ ಬಗ್ಗೆ ಇರುವಂತಹ ಪೌರಾಣಿಕ ಕಥೆಗಳನ್ನು, ಧಾರ್ಮಿಕ ಗ್ರಂಥಗಳಲ್ಲಿ ಇರುವ ವಿಚಾರಗಳನ್ನು ನಾವು ನೋಡೋದಾದರೆ, ರಾವಣಾದ್ರ ಹೆಸರು ಅದರ ಹೆಸರು ಸೂಚಿಸುವಂತೆ ಲಂಕಾಧಿಪತಿ ರಾವಣನೊಂದಿಗೆ ಆಳವಾಗಿ ಬೆಸೆದುಕೊಂಡಿದೆ. ವಾಲ್ಮೀಕಿ ರಾಮಾಯಣ, ಶಿವಪುರಾಣ ಮತ್ತು ಇತರೆ ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ರಾವಣನು ಕೇವಲ ರಾಕ್ಷಸ ರಾಜನಾಗಿರಲಿಲ್ಲ, ಬದಲಿಗೆ ಅವನು ಅತಿ ಪ್ರಬಲವಾದ ಮಹಾನ್ ಜ್ಞಾನಿ, ವೇದಗಳನ್ನು ತಿಳಿದವನು ಮತ್ತು ಅಪ್ರತಿಮ ಶಿವಭಕ್ತನೂ ಆಗಿದ್ದನು ಎಂದು ಹೇಳುತ್ತಾರೆ. ಅವನು ಶಿವನಿಂದ ಅಮರತ್ವ, ಅತಿ ಮನುಷ್ಯ ಶಕ್ತಿಗಳು ಮತ್ತು ಅಕ್ಷಯವಾದ ಸಾಮರ್ಥ್ಯವನ್ನ ಪಡೆಯಲು ತೀವ್ರ ತಪಸ್ಸನ್ನ ಕೈಗೊಂಡಿದ್ದನು. ಶಿವನು ನೆಲೆಯಾದ ಕೈಲಾಸ ಪರ್ವತದ ಭೂಮಿಯ ಮೇಲಿನ ಅತಿ ಪವಿತ್ರ ತಾಣಗಳಲ್ಲಿ ಒಂದಾಗಿದೆ. ರಾವಣನು ಶಿವನನ್ನ ಒಲಿಸಿಕೊಳ್ಳಲು ಈ ಪರ್ವತದ ಸಮೀಪದಲ್ಲಿ, ನಿರ್ದಿಷ್ಟವಾಗಿ ಈಗ ರಾವಣಾರ್ಧ ಎಂದು ಕರೆಯಲ್ಪಡುವ ಸರೋವರದ ದಡದಲ್ಲಿ ಘೋರ ತಪಸ್ಸನ್ನ ಆಚರಿಸಿದ್ದನು. ರಾವಣನ ಭಕ್ತಿ ಮತ್ತು ದೃಢ ಸಂಕಲ್ಪ ಎಷ್ಟರ ಮಟ್ಟಿಗೆ ಇತ್ತು ಎಂದರೆ, ಅವನು ತನ್ನನ್ನು ತಾನು ಶಿವನಿಗೆ ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳಲು ನಿರ್ಧಾರವನ್ನ ಮಾಡುತ್ತಾನೆ. ಈ ತಪಸ್ಸಿನ ಉತ್ತುಂಗದಲ್ಲಿ ರಾವಣನು ತನ್ನ ಹತ್ತು ತಲೆಗಳನ್ನು ಒಂದೊಂದಾಗಿ ಕತ್ತರಿಸಿ ಶಿವನಿಗೆ ಅರ್ಪಿಸಲು ಮುಂದಾಗುತ್ತಾನೆ. ಒಂಬತ್ತು ತಲೆಗಳನ್ನು ಕತ್ತರಿಸಿ ಅರ್ಪಿಸಿದ ನಂತರ ಹತ್ತನೆಯ ತಲೆಯನ್ನು ಅರ್ಪಿಸಲು ಸಿದ್ಧನಾಗಿದ್ದಾನೆ. ಅವನ ಅದಮ್ಯ ಭಕ್ತಿ ಮತ್ತು ತ್ಯಾಗಕ್ಕೆ ಮೆಚ್ಚಿದ ಶಿವನು ಪ್ರತ್ಯಕ್ಷನಾಗುತ್ತಾನೆ. ರಾವಣನನ್ನ ತಡೆದು ಅವನ ಕಳೆದು ಹೋದ ತಲೆಗಳನ್ನು ಮರಳಿ ಕೊಟ್ಟು ಅವನಿಗೆ ಬೇಕಾದ ವರಗಳನ್ನು ಕರುಣಿಸಿದನು. ಶಿವನ ಅನುಗ್ರಹದಿಂದ ರಾವಣನು ಅಕ್ಷಯವಾದ ಶಕ್ತಿಯನ್ನ ಪಡೆಯುತ್ತಾನೆ. ವೀಕ್ಷಕರೇ, ರಾವಣನು ಈ ಸ್ಥಳದಲ್ಲಿ ತಪಸ್ಸನ್ನ ಆಚರಣೆ ಮಾಡಿದ್ದರಿಂದ ಅವನಿಗೆ ಇಂದ್ರಜಿತುವಿನಂತಹ ವೀರಪುತ್ರ ಮತ್ತು ಅಸಾಮಾನ್ಯವಾದಂತಹ ಬಲವನ್ನು ಅವನು ಪಡೆದುಕೊಳ್ಳುತ್ತಾನೆ.
ಈ ಘಟನೆಯು ರಾವಣನ ಅತಿ ಮನುಷ್ಯ ಶಕ್ತಿ ಮತ್ತು ಅವನ ಅಹಂಕಾರ ಮತ್ತು ತಪಸ್ಸಿನ ಫಲದ ಮೂಲವಾಯಿತು. ಈ ಸ್ಥಳದಲ್ಲಿ ರಾವಣನು ತಪಸ್ಸು ಮಾಡಿದ ಕಾರಣದಿಂದಲೇ ಈ ಸರೋವರಕ್ಕೆ ರಾಕ್ಷಸ ತಾಲ ಸರೋವರ ಎಂದು ಕರೆಯಲಾಗುತ್ತದೆ ಅಥವಾ ರಾವಣಾದ್ರ ಸರೋವರ ಎಂತಲೂ ಕೂಡ ಇದನ್ನು ಕರೆಯುತ್ತಾರೆ. ವೀಕ್ಷಕರೇ, ಇದೊಂದು ಕೇವಲ ಭೌಗೋಳಿಕ ಹೆಸರಲ್ಲ, ಬದಲಿಗೆ ರಾವಣನ ದೃಢ ಸಂಕಲ್ಪ ಮತ್ತು ಶಿವನ ಮೇಲಿನ ಭಕ್ತಿಯ ಸಂಕೇತವಾಗಿದೆ. ವೀಕ್ಷಕರೇ, ಈ ಸರೋವರವು ಸಮುದ್ರ ಮಟ್ಟದಿಂದ ಸುಮಾರು ನಾಲ್ಕು ಸಾವಿರದ ಐನೂರ ಎಪ್ಪತ್ತೈದು ಮೀಟರ್ ಎತ್ತರದಲ್ಲಿದೆ, ಹದಿನೈದು ಸಾವಿರದ ಹತ್ತು ಅಡಿ ಎತ್ತರದಲ್ಲಿದೆ ಎಂದು ಹೇಳುತ್ತಾರೆ. ಈ ಸರೋವರವು ಮಾನಸ ಸರೋವರದ ಪಶ್ಚಿಮ ದಿಕ್ಕಿನಲ್ಲಿ ನೆಲೆಗೊಂಡಿದೆ. ವೀಕ್ಷಕರೇ, ಈ ಎರಡು ಸರೋವರಗಳು ಹಿಮಾಲಯದ ಅತಿ ಎತ್ತರದ ಶ್ರೇಣಿಗಳಿಂದ ಆವೃತವಾಗಿದೆ. ಇನ್ನು ಭೌಗೋಳಿಕವಾಗಿ ಮಾನಸ ಸರೋವರ ವೃತ್ತಾಕಾರದಲ್ಲಿ ಇದ್ದರೆ, ಈ ರಾವಣಾದ್ರ ಸರೋವರ ಇದು ಅರ್ಧಚಂದ್ರ ಆಕಾರದಲ್ಲಿ ಇರುವಂಥದ್ದು. ಇನ್ನೊಂದು ವಿಶೇಷ ಏನೆಂದು ಹೇಳಿದರೆ, ಮಾನಸ ಸರೋವರವು ಸಿಹಿ ನೀರಿನ ಸರೋವರವಾದರೆ ರಾವಣಾದ್ರ ಸರೋವರವು ಇದು ಉಪ್ಪು ನೀರಿನ ಸರೋವರವಾಗಿದೆ. ಭೌಗೋಳಿಕವಾಗಿ ಸಾಕಷ್ಟು ವ್ಯತ್ಯಾಸಗಳಿಗೆ ಧಾರ್ಮಿಕ ಮಹತ್ವವಿದೆ. ಕೆಲವು ಪುರಾಣಗಳಲ್ಲಿ ಉಲ್ಲೇಖ ಇರುವಂತೆ ಹಾಗೂ ಪ್ರಾಚೀನ ನಂಬಿಕೆಯ ಪ್ರಕಾರ ರಾವಣನು ಶಿವನು ವಾಸ ಮಾಡುವಂತಹ ಕೈಲಾಸ ಪರ್ವತವನ್ನು ತೆಗೆದುಕೊಂಡು ಲಂಕೆಗೆ ಹೋಗಬೇಕು ಎಂದು ಪ್ರಯತ್ನಿಸುತ್ತಾನೆ. ಆಗ ಶಿವನು ತನ್ನ ಬಲಗಾಲಿನ ಹೆಬ್ಬೆರಳಿನಿಂದ ಕೈಲಾಸ ಪರ್ವತವನ್ನು ಜೋರಾಗಿ ಒತ್ತುತ್ತಾನೆ. ಇದರಿಂದ ರಾವಣನು ಅಡಿಯಲ್ಲಿ ಸಿಲುಕಿಕೊಂಡು ಜೋರಾಗಿ ಕೂಗಲು ಪ್ರಾರಂಭಿಸುತ್ತಾನೆ. ಆಗ ರಾವಣನ ಅಳು ಮತ್ತು ಆರ್ತನಾದ ಧ್ವನಿಯಿಂದ ಸೃಷ್ಟಿಯಾದ ಸರೋವರವೇ ರಾವಣಾರ್ಧ ಸರೋವರ ಎಂದು ಹೇಳಲಾಗುತ್ತದೆ. ಇನ್ನು ರಾವಣನ ನೋವಿನ ಕತೆ, ಅವನ ಅಹಂಕಾರ ಮತ್ತು ಶಿವನ ಶಕ್ತಿಯ ದ್ವೈತಿಕವಾಗಿ ಈ ಸರೋವರವನ್ನು ನೋಡಲಾಗುತ್ತದೆ. ವೀಕ್ಷಕರೇ, ಈ ರಾವಣಾದ್ರ ಸರೋವರವು ಮಾನಸ ಸರೋವರಕ್ಕೆ ಅತಿ ಸಮೀಪದಲ್ಲಿ ಇದ್ದರೂ ಕೇವಲ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿ ಇರುವಂಥದ್ದು. ಅವುಗಳ ನಡುವೆ ಕೇವಲ ಮಹತ್ವಪೂರ್ಣ ಧಾರ್ಮಿಕ ಮತ್ತು ಸಾಂಕೇತಿಕ ವ್ಯತ್ಯಾಸಗಳು ಕೂಡ ಇರುವಂಥದ್ದು. ಇನ್ನು ಮಾನಸ ಸರೋವರ ಸನಾತನ ಹಿಂದೂ ಧರ್ಮದಲ್ಲಿ ಇದನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಇದು ಶುದ್ಧತೆ, ಸಕಾರಾತ್ಮಕ ಶಕ್ತಿ, ಸೂರ್ಯ, ಬ್ರಹ್ಮ ಮತ್ತು ಸೃಷ್ಟಿಯ ಅಂಶವನ್ನು ಪ್ರತಿನಿಧಿಸುತ್ತದೆ. ಸೃಷ್ಟಿ, ಜ್ಞಾನ ಮತ್ತು ಮೋಕ್ಷಕ್ಕೆ ಸಂಬಂಧಿಸಿದ ಸರೋವರವಿದು. ಈ ಸರೋವರದಿಂದಲೇ ಬ್ರಹ್ಮಾಂಡದ ನಾಲ್ಕು ಮಹಾನದಿಗಳಾದ ಬ್ರಹ್ಮಪುತ್ರ ಮತ್ತು ಸಿಂಧು ಹಾಗೆ ಇನ್ನೆರಡು ನದಿಗಳು ಉಗಮವಾಗಿದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿನ ನೀರು ಸಿಹಿಯಾಗಿದ್ದು ಜೀವನ ಪೋಷಿಸುತ್ತದೆ. ಮಾನಸ ಸರೋವರದಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ತೊಳೆದು ಹೋಗುತ್ತದೆ ಮತ್ತು ಮೋಕ್ಷ ಪ್ರಾಪ್ತಿ ಆಗುತ್ತದೆ ಎಂಬ ನಂಬಿಕೆ ನಮ್ಮ ಪುರಾಣ ಹಾಗೂ ವೇದಗಳಲ್ಲಿ ಇರುವಂಥದ್ದು. ಈ ಸರೋವರವು ದೇವತೆಗಳ ವಾಸಸ್ಥಾನವೆಂದು, ಸದ್ಗುಣ ಮತ್ತು ಪವಿತ್ರತೆಯ ಪ್ರತಿಬಿಂಬವೆಂದು ಪರಿಗಣಿಸಲ್ಪಟ್ಟಿದೆ.
ಇನ್ನು ಇದರ ಪಕ್ಕದಲ್ಲಿಯೇ ಇರುವಂತಹ ರಾಕ್ಷಸ ತಾಳ ಅಥವಾ ರಾವಣಾದ್ರ ಸರೋವರವು ಇದಕ್ಕೆ ವಿರುದ್ಧವಾಗಿದೆ. ನಕಾರಾತ್ಮಕ ಶಕ್ತಿಗಳು ಮತ್ತು ಚಂದ್ರ ಮತ್ತು ಲಯದ ಅಂಶವನ್ನ ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. ಹಾಗೆ ಇದರ ನೀರು ಉಪ್ಪಾಗಿದ್ದು ಯಾವುದೇ ಜಲಜೀವಿಗಳು ಇದರಲ್ಲಿ ವಾಸ ಮಾಡುವುದಿಲ್ಲ. ಇದು ಮಾನಸ ಸರೋವರದ ಸಜೀವ ಗುಣಕ್ಕೆ ವಿರುದ್ಧವಾಗಿದೆ. ಇಲ್ಲಿ ಸಾಮಾನ್ಯವಾಗಿ ಯಾವುದೇ ಯಾತ್ರಾರ್ಥಿಗಳು ಸ್ನಾನ ಮಾಡುವುದಿಲ್ಲ. ರಾವಣನು ಇಲ್ಲಿ ತಪಸ್ಸನ್ನ ಮಾಡಿದ್ದಾನೆ, ಆದರೆ ಅವನ ವಿಧ್ವಂಸಕ ಗುಣಗಳು ಈ ನೀರಿನಲ್ಲಿ ಸೇರಿಕೊಂಡಿದೆ ಎಂದು ಹೇಳುತ್ತಾರೆ. ಅದರಿಂದ ಯಾರೂ ಸಹ ಈ ನೀರಿನ ಹತ್ತಿರ ಹೋಗುವುದಿಲ್ಲ ಹಾಗೂ ಸ್ನಾನ ಅಥವಾ ಇದನ್ನ ಕುಡಿಯುವುದಿಲ್ಲ ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಕೈಲಾಸ ಮಾನಸ ಸರೋವರ ಯಾತ್ರೆಯು ಹಿಂದೂ, ಬೌದ್ಧ ಮತ್ತು ಜೈನ ಧರ್ಮಗಳಲ್ಲಿಯೂ ಕೂಡ ಅತ್ಯಂತ ಮಹತ್ವದ ತೀರ್ಥ ಯಾತ್ರೆಗಳಾಗಿದೆ. ಈ ಯಾತ್ರೆಯ ಸಂದರ್ಭದಲ್ಲಿ ಯಾತ್ರಾರ್ಥಿಗಳು ಸಾಮಾನ್ಯವಾಗಿ ಮಾನಸ ಸರೋವರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡುತ್ತಾರೆ. ಆದರೆ ರಾವಣಾದ್ರ ತನ್ನದೇ ಆದಂತಹ ವಿಶಿಷ್ಟ ಆಕರ್ಷಣೆ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಅನೇಕ ಯಾತ್ರಾರ್ಥಿಗಳು ರಾವಣನ ತಪಸ್ಸು ಮಾಡಿದ ಸ್ಥಳವನ್ನ ನೋಡಲು ಬಯಸುತ್ತಾರೆ. ಆದರೆ ಅಲ್ಲಿಗೆ ಹೆಚ್ಚಿನವರು ಹೋಗುವುದಿಲ್ಲ, ಏಕೆಂದರೆ ಅಲ್ಲಿ ನಕಾರಾತ್ಮಕ ಶಕ್ತಿಗಳು ಇದೆ ಎಂದು ನಂಬುತ್ತಾರೆ. ಇನ್ನು ಕೆಲವು ಯಾತ್ರಾರ್ಥಿಗಳು ಹೇಳುವ ಪ್ರಕಾರ ರಾವಣಾದ್ರದ ತೀರದಲ್ಲಿ ನಿಂತು ಕೈಲಾಸ ಪರ್ವತದ ಭವ್ಯ ದರ್ಶನವನ್ನ ಮಾಡುವುದು ಒಂದು ವಿಶಿಷ್ಟ ಅನುಭವವೆಂದು ಹೇಳುತ್ತಾರೆ. ರಾವಣನ ಮಹಾನ್ ತಪಸ್ಸು, ಅವನ ಭಕ್ತಿ, ಶಿವನ ಅನುಗ್ರಹದ ಕಥೆಯನ್ನ ಸ್ಮರಿಸುತ್ತಾ ಪ್ರಕೃತಿಯ ಅತಿ ಮನುಷ್ಯ ಸೌಂದರ್ಯ ಮತ್ತು ಪುರಾಣಗಳ ನಿಗೂಢತೆಯನ್ನ ಇಲ್ಲಿ ಅನುಭವಿಸಬಹುದು. ವೀಕ್ಷಕರೇ, ಇಲ್ಲಿನ ಪ್ರಶಾಂತತೆ, ನಿರ್ಜನ ವಾತಾವರಣ ಮತ್ತು ಸುತ್ತಮುತ್ತಲಿನ ಬರಡಾದ ಭೂಪ್ರದೇಶವು ಆಧ್ಯಾತ್ಮಿಕ ಚಿಂತನೆ, ಧ್ಯಾನ ಮತ್ತು ಆತ್ಮಾವಲೋಕನೆ ಸೂಕ್ತವಾದ ಸ್ಥಳವಾಗಿದೆ ಎಂದು ಅನೇಕರು ಹೇಳುತ್ತಾರೆ. ಇದು ಜೀವನದ ದ್ವಂದ್ವಗಳನ್ನ ಸೃಷ್ಟಿ, ಲಯ, ಸಕಾರಾತ್ಮಕ, ನಕಾರಾತ್ಮಕ ಗ್ರಹಿಸಲು ಒಂದು ಅವಕಾಶವನ್ನ ಒದಗಿಸುತ್ತದೆ. ಇನ್ನು ಟಿಬೆಟಿಯನ್ ದೂರದ ಪ್ರದೇಶದಲ್ಲಿ ರಾವಣಾದ್ರವು ತನ್ನ ಪ್ರಾಚೀನ ವೈಭವ ಮತ್ತು ನಿಗೂಢತೆಯನ್ನ ಇನ್ನೂ ಕೂಡ ಉಳಿಸಿಕೊಂಡು ಬಂದಿದೆ. ಇಲ್ಲಿನ ವಾತಾವರಣವು ಅತಿ ಶೀತಲವಾಗಿದ್ದು ವರ್ಷದ ಬಹುಪಾಲು ಸಮಯ ಸರೋವರ ಹೆಪ್ಪುಗಟ್ಟಿರುತ್ತದೆ. ಸುತ್ತಮುತ್ತಲಿನ ಭೂಪ್ರದೇಶವು ಬರಡಾಗಿದ್ದು ಎತ್ತರದ ಪರ್ವತಗಳು ಮತ್ತು ಕಲ್ಲಿನ ಪ್ರದೇಶಗಳಿಂದ ಕೂಡಿದೆ. ವೀಕ್ಷಕರೇ, ಇನ್ನೊಂದು ವಿಶೇಷ ಏನೆಂದು ಹೇಳಿದರೆ ಆಧುನಿಕ ಸೌಲಭ್ಯಗಳು ಕಡಿಮೆ ಇರುವುದರಿಂದ ಇಲ್ಲಿನ ಪರಿಸರವು ಬಹುಮಟ್ಟಿಗೆ ಮಾನವ ಹಸ್ತಕ್ಷೇಪದಿಂದ ದೂರವಿದೆ. ಇದೇ ನಮಗೆ ಸಂತೋಷದ ವಿಚಾರ ಅಂತಲೇ ಹೇಳಬಹುದು. ವೀಕ್ಷಕರೇ, ಇನ್ನು ಕೆಲವರು ಈ ಸರೋವರದ ಬಗ್ಗೆ ಸಾಕಷ್ಟು ಸುಳ್ಳು ಕಥೆಗಳನ್ನ ಹೇಳುತ್ತಾರೆ. ಈ ಸರೋವರವು ಸಾವಿನ ಸರೋವರ, ಮೃತ್ಯು ಸರೋವರ ಎಂದು ಕರೆಯುತ್ತಾರೆ. ಆದರೆ ಆ ರೀತಿಯಾಗಿ ಯಾವುದು ಕೂಡ ಇಲ್ಲ. ಇದುವರೆಗೆ ಇಲ್ಲಿ ಹೋದಂಥವರು ಯಾರು ಕೂಡ ಸತ್ತವರು ಇಲ್ವೇ ಇಲ್ಲ.
ಒಂದು ವಿಚಾರವಾಗಿ ನಾನು ಹೇಳೋದಾದರೆ, ವೈಯಕ್ತಿಕವಾಗಿ ಹೇಳೋದಾದರೆ, ರಾವಣಾದ್ರ ಕೇವಲ ಒಂದು ಭೌಗೋಳಿಕ ತಾಣವಲ್ಲ. ಇದು ಹಿಂದೂ ಧರ್ಮದ ಆಳವಾದ ನಂಬಿಕೆಗಳು, ಮಹಾನ್ ತಪಸ್ಸುಗಳು ಮತ್ತು ಶಕ್ತಿ ಮತ್ತು ಮೋಕ್ಷದ ಕಥೆಗಳನ್ನು ತನ್ನೊಳಗೆ ಅಡಗಿಸಿಕೊಂಡಿರುವಂತಹ ಪವಿತ್ರ ಸ್ಥಳ ಅಂತ ಹೇಳಲಿಕ್ಕೆ ಬಯಸ್ತೀನಿ. ವೀಕ್ಷಕರೇ, ಸಹಜವಾಗಿ ಇದು ರಾವಣನ ಭಕ್ತಿ, ಅವನ ಅಹಂಕಾರ ಮತ್ತು ಅಂತಿಮವಾಗಿ ಶಿವನ ಕರುಣೆ ಕಥೆಯನ್ನ ಸಾರುವ ಒಂದು ಮೌನಕ್ಕೆ ಸಾಕ್ಷಿ ಆಗಿದೆ. ಕೈಲಾಸ ಯಾತ್ರೆ ಕೈಗೊಳ್ಳುವ ಪ್ರತಿಯೊಬ್ಬ ಭಕ್ತರಿಗೂ ಈ ಸರೋವರವು ಪುರಾಣ, ಪ್ರಕೃತಿ ಮತ್ತು ಆಧ್ಯಾತ್ಮಿಕ ಒಂದು ವಿಶಿಷ್ಟ ಮಿಶ್ರಣವನ್ನ ನೀಡುತ್ತದೆ. ವೀಕ್ಷಕರೇ, ಕೆಲವರು ಈ ಸರೋವರದ ಬಗ್ಗೆ ಸಾಕಷ್ಟು ಅಪಪ್ರಚಾರವನ್ನ ಮಾಡುತ್ತಿದ್ದಾರೆ. ಆದರೆ ಸನಾತನ ಧರ್ಮದ ಜ್ಞಾನದ ಭಂಡಾರ, ಆಧ್ಯಾತ್ಮಿಕ ಅನುಭವವನ್ನು ನೀಡುವಂತಹ ಅನೇಕ ಸ್ಥಳಗಳ ಮೇಲೆ ಇಂಥವರು ಇದೇ ರೀತಿಯಾದಂತಹ ಸುಳ್ಳು ಕಥೆಗಳನ್ನು ಹೇಳುತ್ತಿದ್ದಾರೆ. Nithya Dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.